ಹಾಯ್ ಹಲೋ ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡು ನಾನು ಈ ವಿಡಿಯೋನ ಸ್ಟಾರ್ಟ್ ಮಾಡ್ತಿದ್ದೀನಿ. ನನ್ನ ಊರಿನ ದೀಪಾವಳಿ ಹಬ್ಬ ಯಾವ ರೀತಿಯಾಗಿ ಆಚರಣೆ ಮಾಡ್ತಾರೆ ಎಂದು ಹೇಳ್ತಿದ್ದೀನಿ, ಹಾಗೆ ಚಿಕ್ಕ ಬ್ಲಾಗ್ ಮುಖಾಂತರ ತೋರಿಸ್ತಿದ್ದೀನಿ, ನೋಡೋಣ ಬನ್ನಿ. ಮೊದಲಿಗೆ ಹೂವನ್ನು ಕಟ್ಕೊತಾ ಇದ್ದೀವಿ. ಅಂದರೆ ಹಸುಗಳಿಗೆ ಹೂವನ್ನು ಹಾಕಬೇಕು, ಅದಕ್ಕೋಸ್ಕರ ಹೂವನ್ನು ಕಟ್ಕೊತಾ ಇದ್ದೀವಿ. ಇಲ್ಲೋಡಿ, ನನ್ನ ತಮ್ಮ ಹಾಗೆ ನಮ್ಮ ಅಪ್ಪ. ನಾವು ದೀಪಾವಳಿನ ಆಚರಣೆ ಮಾಡೋದು ಯಾವ ರೀತಿ ಅಂದರೆ, ಗೋಮಾತಾ ಆದ ಹಸುವಿಗೆ ಸ್ನಾನನ ಮಾಡಿಸಿ ಹೂವನ್ನು ಹಾಕಿ ಕ್ಲೀನಾಗಿ ಅಲಂಕಾರ ಮಾಡಿ ದೀಪಾವಳಿನ ಆಚರಣೆ ಮಾಡ್ತೀವಿ. ಹಾಗೆ ನಾವು ಕೂಡ ರೆಡಿಯಾಗಿ ಮನೆಯಲ್ಲಿ ಪೂಜೆನ ಮುಗಿಸಿ ಇವಾಗ ಹೋಗ್ತಾ ಇದ್ದೀವಿ ನೋಡಿ. ನಾವು ಸ್ವಲ್ಪ ಲೇಟ್ ಆಯಿತು ರೆಡಿ ಆಗೋದು, ಹಾಗೆ ಹಸುಗಳನ್ನೆಲ್ಲ ಕರ್ಕೊಂಡು ಹೋಗಿದ್ದಾರೆ. ನಾವು ಈಗ ಹೋಗ್ತಾ ಇದ್ದೀವಿ. ಫ್ಯಾಮಿಲಿ ಮೆಂಬರ್ಸ್ ಎಲ್ಲ ಈಗ ಹೋಗ್ತಾ ಇದ್ದೀವಿ ನೋಡಿ. ಅಲ್ಲಿ ದೇವ್ರ ದರ್ಶನ ಮಾಡಿಕೊಂಡು ಹಾಗೆ ಅಲ್ಲಿ ಬೆಂಕಿನ ಹಾಕಿರ್ತಾರೆ, ನಿಮಗೆ ತೋರಿಸ್ತೀನಿ ನೋಡಿ. ಪುಟ್ಟಲಕ್ಷ್ಮಿಯವರು ಎಷ್ಟು ಚೆನ್ನಾಗಿ ರೆಡಿಯಾಗಿದ್ದಾರೆ. ನಮ್ಮೂರಲ್ಲಂತೂ ಸಿಕ್ಕಾಪಟ್ಟೆ ರೆಡಿ ಆಗ್ತಾರಪ್ಪ. ನೋಡಿ, ಹೀಗೆ ಚೆನ್ನಾಗಿ ರೆಡಿಯಾಗಿದ್ದಾರೆ. ಇವರು ನಮ್ಮ ದೊಡ್ಡಮ್ಮ, ಹಾಗೆ ಇವರು ನಮ್ಮ ಅಮ್ಮ. ನೋಡಿ, ಕತ್ಲಾಗಿತ್ತಲ್ವ, ಅದಕ್ಕೆ ನಾವು ಫಾಸ್ಟಾಗಿ ನಡ್ಕೊಂಡು ಹೋಗ್ತಾ ಇದ್ವಿ. ನಾವು ಹೋಗೋ ಅಷ್ಟೊತ್ತಿಗೆ ತುಂಬಾ ಕತ್ಲಾಗ್ಬಿಡ್ತು, ಹಾಗಾಗಿ ನಾವು ಫಾಸ್ಟಾಗಿ ಹೋಗ್ತಾ ಇದ್ದೀವಿ ನೋಡಿ. ಇಲ್ಲಿ ನೋಡಿ, ನಮ್ಮಮ್ಮ ಹಾಯ್ ಅಂತಿದ್ದಾರೆ. ಸ್ವಲ್ಪ ಲೇಟ್ ಆಯಿತು ನಾವು ಹೋಗೋದು, ಹಾಗಾಗಿ ನಾವು ಫಾಸ್ಟಾಗಿ ಹೋಗ್ತಾ ಇದ್ದೀವಿ. ದೇವಸ್ಥಾನ ಸ್ವಲ್ಪ ದೂರನೇ ನೋಡಿ. ಇಲ್ಲಿ ಆಗಲೇ ಸುಮಾರು ಜನ ಹೋಗ್ತಿದ್ದಾರೆ, ನಾವು ಕೂಡ ಹೋಗ್ತಿದ್ದೀವಿ. ನಮ್ಮಪ್ಪ ಮತ್ತು ನನ್ನ ತಮ್ಮ ಆಗಲೇ ಹಸುಗಳನ್ನ ಹೊಡ್ಕೊಂಡು ಹೋಗಿದ್ದಾರೆ. ಅಲ್ಲಿ ಬೆಂಕಿ ಹಾಕಿ ಹಸುಗಳೆಲ್ಲ ಒಂದು ರೌಂಡ್ ಹಾಕಿಸ್ತಾ ಇರ್ತಾರೆ. ಸೂಪರಾಗಿರುತ್ತೆ, ಬನ್ನಿ ನಿಮಗೂ ಕೂಡ ತೋರಿಸ್ತೀನಿ. ಇನ್ನೇನು ಹತ್ತತ್ರ ಇದ್ದೀವಿ, ಹೋಗ್ತಾ ಇದ್ದೀವಿ, ಬನ್ನಿ ತೋರಿಸ್ತೀನಿ. ನಾವೆಲ್ಲ ಮಾತಾಡಿಕೊಂಡು ವಿಡಿಯೋ ಮಾಡಿಕೊಂಡು ನಿಧಾನಕ್ಕೆ ಹೋಗ್ತಾ ಇದ್ವಿ. ಬನ್ನಿ ನಿಮಗೆ ತೋರಿಸ್ತೀನಿ. ಹಾಗೆ ನಮ್ಮಪ್ಪ, ನನ್ನ ತಮ್ಮ ಹಾಗೆ ಹಸುಗಳನ್ನ ಹಿಡ್ಕೊಂಡು ಹೋಗಿದ್ದಾರೆ ನೋಡಿ. ಇನ್ನೇನು ಬಂದುಬಿಟ್ವಿ, ತೋರಿಸ್ತೀನಿ ನೋಡಿ. ತುಂಬಾ ಜಾಸ್ತಿ ಜನ ಇದ್ದರು ನೋಡಿ, ಎಷ್ಟೊಂದು ಜನ ಇದ್ದಾರೆ ಅಂತ ನೋಡಿ, ಎಷ್ಟೊಂದು ಜನ ಇದ್ದಾರೆ.
ಹಾಗೆ ಎಲ್ಲ ಜಾಸ್ತಿ ಜನ ಇದ್ದರು, ವೀಡಿಯೋಸು ಫೋಟೋಸು ಎಲ್ಲ ತಕ್ಕೊತಿದ್ರು. ಹಾಗೆ ನಾನು ನಮ್ಮಕ್ಕ ಕೂಡ ವೀಡಿಯೋಸು ತಕ್ಕೊತಾ ಇದ್ವಿ. ನೋಡಿ ಅಲ್ಲಿ ಕಾಣಿಸ್ತಿದೆ ಅಲ್ವಾ, ಎಲ್ಲ ಜೋರಾಗಿ ಪಟಾಕಿನ ಇಡ್ತಾ ಇದ್ದಾರೆ. ತುಂಬಾ ಚೆನ್ನಾಗಿತ್ತು ನೋಡೋಕ್ಕೆ. ನೈಟ್ ಟೈಮಲ್ಲಿ ಬೆಂಕಿನ ಹಾಕಿ ಸುತ್ತಲೂ ಹಸುಗಳನ್ನ ರೌಂಡ್ ಓಡಿಸೋದನ್ನ ನಾವು ದೀಪಾವಳಿ ಮತ್ತು ಹೀಟ್ನ ಹಬ್ಬ ಎಂದು ಕೂಡ ಕರಿತೀವಿ. ಹಾಗೆ ಬೇರೆ ಊರ ಕಡೆ ಎಲ್ಲ ದೀಪಾವಳಿ ಮುಗ್ದೋಗಿದೆ, ಆದರೆ ನಮ್ಮೂರಲ್ಲಿ ಈ ಸಮಯದಲ್ಲಿ ನಾವು ದೀಪಾವಳಿನ ಆಚರಣೆ ಮಾಡ್ತೀವಿ. ನೋಡಿ ಎಷ್ಟು ಚಂದ, ಎಷ್ಟೊಂದು ಜನ ಇದ್ದಾರೆ ಅಂತ. ಈ ಹಬ್ಬನ ನಾವು ಹಸುಗಳ ಹಬ್ಬ ಎಂದು ಕರಿತೀವಿ. ಹಾಗೆ ಈ ಕಡೆ ನೋಡಿ ಫ್ಯಾಮಿಲಿ ಮೆಂಬರ್ಸ್ ಹಾಗೆ ಅವ್ರ ಫ್ರೆಂಡ್ಸು ನನ್ನ ಚಾನಲ್ಗೆ ಹಾಯ್ ಅಂತ ಹೇಳ್ತಿದ್ದಾರೆ. ಇಲ್ಲಿ ನೋಡಿ ಪಟಾಕಿ ಇಡ್ತಿದ್ರು, ತುಂಬಾ ಜಾಸ್ತಿ ಪಟಾಕಿ ಇಡ್ತಾರೆ. ಕಿಡಿ ಕೂಡ ಹಾಗೆ ಎಗುರ್ತಾ ಇತ್ತು. ಇನ್ನೇನು ಸ್ವಲ್ಪ ಸ್ವಲ್ಪ ಸಮಯದಲ್ಲಿ ಯಾವ ರೀತಿಯಾಗಿ ದೀಪಾವಳಿನ ಆಚರಣೆ ಮಾಡ್ತೀವಿ ಅಂತ ಹೇಳ್ಬಿಟ್ಟು ತೋರಿಸ್ತೀನಿ. ನೋಡಿ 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 ನೋಡಿ, ಇಲ್ಲಿ ಆಗಲೇ ಆಲ್ರೆಡಿ ಬೆಂಕಿನ ಹಾಕ್ತಾ ಇದ್ದಾರೆ. ಅದ್ರ ಸುತ್ತಲೂ ಹಸುಗಳ್ನ ರೌಂಡ್ ಹೊಡಿಸ್ತಾರೆ. ಇದನ್ನೇ ನಾವು ದೀಪಾವಳಿ ಹಬ್ಬ ಮತ್ತು ಹೀಟ್ನ ಹಬ್ಬ ಎಂದು ಕರಿತೀವಿ. ಹಸುಗಳಿಗೆ ಸ್ನಾನ ಮಾಡಿಸಿ ಹೂವಿನ ಅಲಂಕಾರ ಮಾಡಿ ದೀಪಾವಳಿನ ನಾವು ಈ ರೀತಿಯಾಗಿ ಆಚರಣೆ ಮಾಡ್ತೀವಿ. ಈ ಕಡೆ ನೋಡಿ ಕುದುರೆ ಬಂದಿದೆ, ನೋಡೋದಕ್ಕಂತೂ ಸೂಪರಾಗಿತ್ತು. ಹಸುಗಳನ್ನ ಹಿಡ್ಕೊಂಡು ಸುತ್ತಲೂ ಸುತ್ತಾರೆ. ಹುಷಾರಾಗಿ ಹಿಡ್ಕೊಂಡು ಸುತ್ತಬೇಕು, ಯಾಕೆ ಅಂದರೆ ಅವು ಹಸುಗಳಲ್ವ, ಹಾಗಾಗಿ ಹುಷಾರಾಗಿ ಈ ರೀತಿಯಾಗಿ ಹಿಡ್ಕೊಂಡು ಸುತ್ತಿಸ್ಬೇಕು. ನೋಡಿ ಎಷ್ಟು ಚೆಂದ ಇದೆ, ನೋಡೋದಕ್ಕಂತೂ ಸೂಪರಾಗಿತ್ತು. ಹಸುಗೆಲ್ಲ ಅಲಂಕಾರ ಮಾಡಿಬಿಟ್ಟು ಈ ರೀತಿಯಾಗಿ ಮಾಡ್ತೀವಿ. ಇದನ್ನೇ ನಾವು ದೀಪಾವಳಿ ಮತ್ತು ಹೀಟ್ನ ಹಬ್ಬ ಎಂದು ಕೂಡ ಕರೀತೀವಿ. ನೋಡಿ ಎಷ್ಟೊಂದು ಜನ ಇದ್ದಾರೆ, ಸಿಕ್ಕಾಪಟ್ಟೆ ಜನ ಇದ್ದರು. ನೋಡಿ ಈ ರೀತಿಯಾಗಿ ಹಸುಗಳನ್ನ ಹುಷಾರಾಗಿ ಇಟ್ಕೊಂಡು ಈ ರೀತಿಯಾಗಿ ಸುತ್ತಲೂ ಸುತ್ತಿಸ್ಬೇಕು, ಯಾಕೆ ಅಂದರೆ ಅವು ಹಸ ಅಲ್ವಾ, ಹಾಗಾಗಿ ನೋಡಿಕೊಂಡು ಹುಷಾರಾಗಿ ಸುತ್ತಿಸ್ಬೇಕು. ಹಾಗೆ ಸ್ವಲ್ಪ ಹೊತ್ತು ನೋಡ್ತಾ ನಿಂತ್ಕೊಂಡ್ವಿ. ಹತ್ರ ಬೇರೆ ನಿಂತ್ಕೊಂಡಿದ್ವಿ. ಪಟಾಕಿ ಹೊಡೆದಿದ್ದ ಸೌಂಡ್ಗೆ ನಾವು ಈ ಕಡೆ ಬಂದುಬಿಟ್ವಿ. ಸೀರೆ ಬೇರೆ ಉಟ್ಕೊಂಡಿದ್ವಿ ಅಲ್ವಾ, ಅದಕ್ಕೆ ಕಿಡಿ ಗಿಡಿ ಬೀಳುತ್ತೇನೋ ಅಂತೇಳ್ಬಿಟ್ಟು ನಾವು ಈ ಕಡೆ ಬಂದ್ವಿ. ಹಾಗೆ ಹತ್ರ ನಿಂತ್ಕೊಂಡು ವೀಡಿಯೋನ ಮಾಡ್ಕೊತಾ ಇದ್ವಿ. ಹಾಗೆ ಹಸು ಬೇರೆ ಬಂದುಬಿಡ್ತಾ, ಹಾಗಾಗಿ ನಾನು ನಮ್ಮಕ್ಕ ವೀಡಿಯೋ ಮಾಡ್ಕೊತಾ ಇದ್ವಿ. ಹತ್ರ ನಿಂತ್ಕೊಂಡು ಚೆನ್ನಾಗಿ ಕಾಣಿಸ್ತಿತ್ತು, ಹಾಗಾಗಿ ವೀಡಿಯೋ ಮಾಡ್ಕೊತಾ ಇದ್ವಿ. ಹಸ ಬರುತ್ತೆ ಅಂತ ಹೇಳ್ಬಿಟ್ಟು ನಾವು ಈ ಕಡೆ ಬಂದುಬಿಟ್ವಿ.
ಹಾಗೆ ಸ್ವಲ್ಪ ಹೊತ್ತು ಕಾರ್ಯಕ್ರಮನ ನೋಡಿಕೊಂಡು ಮತ್ತೆ ನಾವು ಮನೆಗೆ ವಾಪಸ್ ಬಂದ್ವಿ. ಆ ನಂತರ ಹಸುಗಳನ್ನು ಮನೆಗೆ ಕರ್ಕೊಂಬಂದು ಆರತಿ ಮಾಡಿ ಹಾಗೆ ಆರತಿ ಸಾಂಗ್ ಹೇಳಿ ಒಳಗಡೆ ಕರ್ಕೊಬೇಕು.
ಬಾರಮ್ಮ ಬಡವರ ಮನೆಗೆ ದಯಮಾಡಮ್ಮ, ಅಮ್ಮ ಬಾರಮ್ಮ ಬಡವರ ಮನೆಗೆ ದಯಮಾಡಮ್ಮ. ಲಕ್ಷ್ಮೀ ಮಹಾಲಕ್ಷ್ಮೀ, ಲಕ್ಷ್ಮೀ ಮಹಾಲಕ್ಷ್ಮಿ, ಲಕ್ಷ್ಮೀ ಜಯಲಕ್ಷ್ಮಿ, ಲಕ್ಷ್ಮೀ ಜಯಲಕ್ಷ್ಮಿ, ನೀ ಧನವಾಗಿ ಧಾನ್ಯವಾಗಿ ಬಾರಮ್ಮ, ಬಡವರ ಮನೆಗೆ ದಯಮಾಡಮ್ಮ.
ಈ ರೀತಿಯಾಗಿ ಮಂಗಳಾರತಿ ಮಾಡಿ ಹಸುವನ್ನು ಒಳಗಡೆ ಕರ್ಕೊಬೇಕು. ಹಾಗೆ ನಾವು ಮಾಡಿಟ್ಟಿರುವಂತಹ ಪ್ರಸಾದವನ್ನು ಹಸುವಿಗೆ ತಿನ್ನಿಸ್ಬೇಕು. ಇದು ನಮ್ಮ ಪದ್ಧತಿ. ನಾವು ಮಾಡಿಟ್ಟಿರುವಂತಹ ಪ್ರಸಾದವನ್ನು ಹಸುವಿಗೆ ಫಸ್ಟು ತಿನ್ನಿಸ್ಬೇಕು. ನೋಡಿ, ನಮ್ಮಮ್ಮ ತಿನ್ನಿಸ್ತಾ ಇದ್ದಾರೆ. ನಾವು ಏನೇನು ಮಾಡಿರ್ತೀವೋ ತಿನ್ನೋಕ್ಕೆ ಅದನ್ನು ಫಸ್ಟು ಹಸುವಿಗೆ ತಿನ್ನಿಸ್ಬೇಕು. ನೋಡಿ, ನನ್ನ ತಮ್ಮ ಹಾಗೆ ನಮ್ಮಪ್ಪ ಹಸುನ ಹಿಡ್ಕೊಂಡಿದ್ದಾರೆ. ನಮ್ಮಮ್ಮ ಪ್ರಸಾದನ ತಿನ್ನಿಸ್ತಾ ಇದ್ದಾರೆ ಹಸುವಿಗೆ. ಹಸು ಲಕ್ಷ್ಮೀ ಸ್ವರೂಪ ಅಲ್ವಾ, ಅದಕ್ಕೆ ಲಕ್ಷ್ಮೀ ಸಾಂಗ್ ಹಾಡಿ ಒಳಗಡೆ ಕರ್ಕೊಬೇಕು. ಈ ರೀತಿಯಾಗಿ ಎಲ್ಲರ ಮನೆಯಲ್ಲೂ ಮಾಡ್ತಾರೆ. ಎಲ್ಲರ ಮನೆಯಲ್ಲೂ ಇದೇ ರೀತಿಯಾಗಿ ಮಾಡೋದು. ಲಕ್ಷ್ಮೀ ಸಾಂಗ್ ಹೇಳಿ ಒಳಗಡೆ ಕರ್ಕೊಂಡು ನಾವು ಮಾಡಿಟ್ಟಿರುವಂತಹ ಪ್ರಸಾದವನ್ನು ತಿನ್ನಿಸ್ತಾರೆ. ಹಸುವಿಗೆ ಎಷ್ಟು ಬೇಕೋ ಅಷ್ಟು ಪ್ರಸಾದವನ್ನು ತಿನ್ನಿಸ್ಬೇಕು. ನೋಡಿ, ಈಗ ಹಸು ಹೇಗೆ ಹೋಗುತ್ತೆ ಅಂತ ನಮ್ಮಪ್ಪ ಬಿಚ್ತಾ ಇದ್ದಾರೆ. ಕಣದಲ್ಲಿ ಹಸುನ ಕಟ್ಟಾಕಬೇಕು, ಅದಕ್ಕೆ ನಾವು ಈ ರೀತಿಯಾಗಿ ಹಸುವಿಗೆ ಅಲಂಕಾರನ ಮಾಡಿದ್ವಿ. ಈ ವಿಡಿಯೋ ನಿಮಗೆ ಇಷ್ಟವಾದರೆ.